ಸ್ವಲ್ಪ ವಿಡಿಯೋ ಕಾಂಗ್ರೆಸ್ ಮಹಾನ್ ನಾಯಕರ ಹಾಕಪ್ಪ ಒಂದ್ ನಿಮಿಷ ಸ್ವಲ್ಪ ನಮ್ ಜನ ನೋಡ್ಲಿ ರಾಜ್ಯ ಜನ ನೋಡ್ಲಿ ರಾಜ್ಯಕ್ಕೋಸ್ಕರ ಸಂವಿಧಾನ ಉಳಿಸ್ಲಿಕ್ಕೋಸ್ಕರ ಪ್ರಜಾಪ್ರಭುತ್ವ ಈ ಕಾಂಗ್ರೆಸ್ ಪಕ್ಷದ ಕಿಟ್ ಉಳಿಬೇಕು ಕಾಂಗ್ರೆಸ್ ಪಕ್ಷದ ಇಲ್ಲಪ್ಪ ಪೈಕಿ ಯಾವ್ದು ಕೊಟ್ಟಿದ್ರು ಯಾರ ಆ ಮಾದಿನ್ ಕೊಡಿ ಅಂತ ಹೇಳಿದ್ದು ಕೊಡಿ ಆ ಮಾದಿ ನಾನ್ ಕೊಟ್ಟಿರೋದೆ ಕೊಡ್ತಾ ಇದ್ದೀನಿ ಇಲ್ಲ ಬೇಡ ಅದೆಲ್ಲ ಬೇಡ ನಾನ್ ಯಾವ್ದು ನಾಲ್ಕು ಕೈ ಕೊಟ್ಟಿದ್ದೀನೋ ಅಷ್ಟೇ ಮಾತ್ರ ಮಾಡಿ ಅಂತ ಹೇಳಿ ಮಾತಾಡಿದ್ರೆ ದೇವರಾಜರ ಮಾತಾಡಿದ್ರೆ ದೇವರಾಜರ ಆ ದೇವರಾಜರ ಎಲ್ ಸಿ ಮಾಡಕ್ಕಾಗಿಲ್ಲ ಮುಖ್ಯಮಂತ್ರಿಗಳ ಹತ್ರ ಬೆಲ್ಸ್ ಕಾರ್ಡ್ ತಗೊಂಡೋಗ್ಬಿಡೋದು ದೇವರಾಜರ ದೇವರಾಜರ ಕೂತ್ಕೊಂಡ್ರೆ ನೀವು ಸಾಗೋದಿಲ್ಲ ಸಮಾಜವಾದಿ ಅನ್ಕೊಂಡು ಮಜವಾದಿ ಆಗಿರ್ಲಿಲ್ಲ ಕಗೋಡ್ತಿ ವಾಚ್ ಹಾಕೊಂಡು ಪಂಚೆ ಹಾಕೊಂಡು ಸಮಾಜವಾದ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಸಿದ್ದರಾಮಯ್ಯನವರು ಈ ಪಾರ್ಟಿಗೆ ಶನಿ ಅವರು ಈ ಪಾರ್ಟಿಯನ್ನು ಮುಗಿಸಿಯೇ ಹೋಗುದು ಆದ್ರೆ ಸಿದ್ದರಾಮಯ್ಯ ಏನ್ ತಲೆಯಲ್ಲಿ ಇಟ್ಕೊಂಡಿದ್ದಾನೋ ಅವನು ಅಲ್ಲಲ್ಲೇ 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 ಕತ್ತಿ ಮಸಿತಾನೆ ಸಿದ್ದಮ್ಯ ಎಲ್ಲ ನನ್ನ ಮಗನಿಂದಾನೆ ಮುಂದೆ ಅವರು ಇವತ್ತೊಂದು ನನ್ ಮಗನ್ಗೆ ದ್ವೇಷ ಅವರು ಆದ್ರೆ ಈಗ ನಾವೇನು ಹೇಳಕ್ಕಾಗಲ್ಲ ಏನೇನ್ ಬಂದ್ಬಿಡ್ತಲ್ಲ ಅಂದ್ರೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವ್ರ ಮೇಲೂ ಅಸಮಾಧಾನ ಇದೆಯಾಧಾನನೇ ಅಸಮಾಧಾನನೇ ನಮ್ಸಿ ನಮ್ಸಿ ಕತ್ಕೊಯ್ತಾನೆ ಸಿದ್ದರಾಮಯ್ಯ ಎಲ್ಲಾ ಕೆಲಸನೂ ಮಾಡ್ಸ್ಕೊತಾನೆ ನನ್ನ ಮಕ್ಕಳ ಕೈಲಿ ನಮಸಿ ನಮ್ಸಿ ಕತ್ ಕುಯ್ತಾನೆ ಸಿದ್ದರಾಮಯ್ಯ ಆ ಸಿದ್ದರಾಮಯ್ಯ ನಮ್ಮ ಪಾರ್ಟಿ ಆಗಿದ್ರು ನನಗೂ ಅವನ ಮೇಲೂ ಅಸಮಾಧಾನನೇ ನೂರ ನಾಲ್ಕು ತಲೆಮಾರಿಗಳಿಗೆ ಆಗುವಷ್ಟನ್ನು ನಾವು ಮಾಡಿಕೊಟ್ಟಿದ್ದೇವೆ ನೆಹರು ಇಂದಿರಾ ಗಾಂಧಿ ಸೋನಿಯಾ ಗಾಂಧಿ ಹೆಸರಲ್ಲಿ ನಾಳೆ ಮುಂದಕ್ಕೆ ತಿನ್ತಕ್ಕ ಅನ್ನದಲ್ಲಿ ಹುಳು ಬೆಳಿತೆ ಡಿ ಕೆ ಮಹಾರಾಜ್ ಸರ್ ಡಿ ಕೆಲವರ್ ಎಷ್ಟು ಡಿ ಕೆಲಕಿರಾಕಿ ಕಲೆಕ್ಷನ್ ಗಿರಾಕಿ ಮೂರ್ತದಲ್ಲ ಮಾತ್ರ ತೋರಿಸಿದ ಕುಡಕಿ ಅದೇ ಅವರಿಗೆ ಹನ್ನೆರಡು ವರ್ಷ ಬೆಂಗಳೂರಿನ ಭೂ ಲೋಕದಲ್ಲಿ ಆ ಒಂದು ಪಾಯಿಂಟ್ ಇದ್ದೆ ನಾನು ಇಲ್ಲ ಅಂತ ಹೇಳಿಲ್ಲ ಡಿಕೆ ಶಿವಕುಮಾರ್ ಶಾಲೆ ಸೇರಿದ ಕೆಲವೇ ದಿನಗಳಲ್ಲಿ ಡಿಕೆ ಶಿವಕುಮಾರ್ ಅಂದಿನ ಕಾಲದ ಅಂಡರ್ ವರ್ಡ್ ಕೊತ್ವಾಲ್ ರಾಮಚಂದ್ರನ ಸ್ನೇಹ ಬೆಳಸಿಬೇಟಿದ್ರು ನಂಜುಂಡನ ಮೂಲಕವೇ ಈ ಶಿವಕುಮಾರ್ ನ ಶಿಷ್ಯನಾಗಿದ್ದವು ಅದಾಗಿ ಕೊತ್ವಾಲ್ ರಾಮಚಂದ್ರ ಬದುಕಿದ್ದೆಲ್ಲ ಸಿನಿಮಾ ಡಾನ್ ರೀತಿಯಲ್ಲಿ ತನ್ನ ಶಿಷ್ಯರಿಂದ ಕೈಕಾಲು ವರ್ತಿಸಿಕೊಳ್ಳುವ ಅಭ್ಯಾಸ ಆತನಿಗಿದ್ದವು ಆಗ ಕೊತ್ವಾಲ್ನ ಕೈಕಾಲು ವರ್ತಿಸಿದ್ದ ವ್ಯಕ್ತಿ ಬೇರಾರೂ ಅಲ್ಲ ಇದು ಇವರೇ ಹಿಂದಿನ ಚಿಂತನ ಸಚಿವ ಡಿಕೆ ಶಿವಕುಮಾರ್ ಬಡ ಕುಟುಂಬವನ್ನ ಹಿಂಡಿ ಹಿಪ್ಪೆ ಮಾಡಿರುವಂತಹ ಡಿ ಕೆ ಶಿವಕುಮಾರ್ ಅವರ ಮನೆ ಮೇಲೆ ಐ ಟಿ ರೇಡ್ ಆದಾಗ ಯಾವ ರೀತಿ ದೊಡ್ಡ ಮಟ್ಟಗಿನ ಸಂಚಲನಕ್ಕೆ ಐ ಟಿ ರೇಡ್ ಕಾರಣ ಆಯ್ತು ಅನ್ನುವಂತ ವಿಚಾರ ಹೊರಗೆ ಬಾರದೆ ಜನರ ಕಣ್ಣಿಗೆ ಕಾಣದೆ ಸಾಕಷ್ಟು ರೋಚಕ ಘಟನಾವಳಿಗಳು ತೆರೆ ಹಿಂದೆ ಕೂಡ ನಡೆದಿದೆ ಅನ್ನುವಂಥದ್ದು ಈಗ ಒಂದೊಂದಾಗಿ ಬೆಳಕಿಗೆ ಬರ್ತಾ ಇದೆ ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು ಕರ್ಕೋ ಪೊಲೀಸ್ ಸ್ಟೇಷನ್ ಬಿಟ್ಬಿಟ್ಟು ಒಂದು ರೂಮ್ ಕೂಡ ಹಾಕಿದ್ರು ಹಿಂಗ್ ಕಟ್ಬಿಟ್ರು ಸರ್ ಮೇಲ್ಕ ಎತ್ತು ಕಟ್ಬಿಟ್ರು ಇಲ್ಲಿ ನಿಂತ್ಕೊಂಡ್ರು ಕಾಲ ಹಿಂಗ್ ಬಿಟ್ಟು ಅಂತ ಇಲ್ಲಿ ನಿಂತ್ಕೊಂಡ್ರು ಇಲ್ಲಿ ಹಿಂಗ್ ಕಟ್ಬಿಟ್ರು ಮನ್ಗಿಸ್ಬಿಟ್ರು ಎಷ್ಟು ಒಂದ್ ಅರ್ಧ ಗಂಟೆ ಟೈಮ್ ಹೊಡ್ದವ್ರಿ ಸರ್ ನೀವಿಂಗ್ ಊತ್ಕೊಬಿಟಾ ಇಲ್ಲಿ ಹಿಂಗ್ ಬಿಟ್ಟು ತಲೆ ಜುಟ್ಟೆಲೆ ನೆನ್ ಬರೋರು ಹಂಗಾರ ನಿನ್ನಿದ್ರು ನಿನ್ಗೆ ನಿನ್ ಗಣ್ಣಿದ್ರು ಕೊಡಿತೀನಿ ನಿನ್ ಗಂಡನ್ಗೆ ನಿನ್ನಿದ್ರು ಹೊಡಿತೀನಿ ನಾನು ಬಟ್ಟೆ ಬರಿಯಲ್ಲ ಬಿಚ್ಚಿ ಅವ್ರು ನನಗೆ ಒಡದ್ರು ಸರ್ ನಮ್ಗೆ ಒಂದ್ ಎಕರೆ ಒಂದು ಕಾಲ ಎಕರೆ ಜಮೀನು ಇತ್ತೆ ಅದ ಕೈಲೆ ಕೈಸಿ ಬರ್ಸಿ ಅಗ್ರಿಮೆಂಟ್ ಮಾಡಿಸ್ಕೊಂಡ್ರು ಏಷ್ಯಾದ ನಂಬರ್ ಒನ್ ಜೈಲಿನಲ್ಲಿ ಕನಕಪುರ ಕುಬೇರ ಡಿಕೆ ಸದಾಶಿವನಗರ ಬಂಗ್ಲೆಯಿಂದ ಸೆಲ್ ನಂಬರ್ ಏಳಕ್ಕೆ ಬಂಡೆ ತಿಹಾರ್ ಜೈಲ್ ಕತ್ತಲ ಕೋಣೆ ಸಿಲ್ವರ್ ತಟ್ಟೆ ಲೋಟ ಕೆ ಜೀರೋ ಜೀರೋ ಸೆವೆನ್ ಕಾಲಾಯ ತಸ್ಮೈ ನಮಃ ಸದಾಶಿವನಗರ ಬಂಗ್ಲೆಯಿಂದ ಸೆಲ್ ನಂಬರ್ ಏಳರಲ್ಲಿ ಬಂಡೆ ಓದಿದ ತಕ್ಷಣ ಇಲ್ಲಿಗೆ ರಾತ್ರಿಗೆ ಇವನು ಬರ್ತಾನೆ ಕೊತ್ತುವಲ್ಲಿಗೆ ಟ್ಯಾಪ್ ಮಾಡುವಾಗ ಅಲ್ಲೇನ ಆಯ್ತು ಬಾಗಿಲು ತೆಗೆದ್ರು ನೋಡಿದ್ರೆ ಈಗ ಬಹಳ ಪವರ್ಫುಲ್ ಮಿನಿಸ್ಟರ್ ಆಗಿದ್ದಾರೆ ಇಲ್ಲಿ ಈ ಗೌರ್ಮೆಂಟಲ್ಲಿ ಅಲ್ಲಿ ಬಹಳ ಪವರ್ಫುಲ್ ಮಿನಿಸ್ಟರ್ ಆಗಿದ್ದಾರೆ ಅವರು ಹೇಳಬಾರ್ದು ಅವರು ಮತ್ತೆ ಇನ್ನೊ ಅವರ ಫ್ರೆಂಡ್ ಬ್ಲೂ ಫಿಲಮ್ ನೋಡ್ತಾ ಇದ್ರು ಘಾಟ್ ವಾಸನೆ ಬರೋದು ಏನಿದು ಘಾಟ್ ವಾಸನೆ ಬರ್ತಾ ಇದೆಯಲ್ಲ ಅಂತ ನಾನು ಬಾರಿ ಸೂಕ್ಷ್ಮ ಅದರಲ್ಲಿಲ್ಲ ಅದರಿಂದ ಏನು ಅಂತ ಕೇಳಿದ್ರೆ ಶಿವ ರುದ್ರಮೂರ್ತಿ ಮಾಮೂಲಿ ಕಣ್ಣಿಂದ ಹೇಳೋನು ಸರ್ ಮಂಜಿದ್ ಕೆಳಗೆ ನೋಡಿ ಸರ್ ಅಂತ ಮಂಜತ್ ಕೆಳಗೆ ನೋಡಿದ್ರೆ ಒಂದ್ ಮೂಟೆ ಒಳಗೆ ಈ ಗಾಂಜಾ ಇರುತ್ತಲ್ಲ ಗಾಂಜದ ತಗೊಂಬಂದಿರೋದು ಇದು ಯಾಕೆ ಹೇಳ್ತೀನಿ ಅಂದ್ರೆ ಅವ್ರ ಮೇಲೆ ನನ್ಗೆ ಇಲ್ಲ ಅವರು ದಾರಿನ ಆಗಲಿಂದಾನೇ ಕಂಡುಕೊಂಡಿರೋರು ಆಮೇಲೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಕರ್ನಾಟಕಕ್ಕೆ ಟಿವಿ ಮೊದಲು ಬಂತು ವೈಟ್ ಅಂಡ್ ಬ್ಲಾಕ್ ಅವಾಗ ಶಿವಕುಮಾರ್ ಅವರು ದೊಡ್ಡಾಲೋ ಕನಕ್ಪುರದಲ್ಲೋ ಅಥವಾ ಸಾತ್ನೂರಲ್ಲೋ ಎಲ್ಲಾದ್ರೂ ಎಲ್ಲ ಕಡೆಯೂ ಒಂದೊಂದು ಹಾಲ್ನ ಬಾಡಿಗೆಗೆ ತಗೊಂಡು ಈ ಟಿವಿಯನ್ನು ತಗೊಂಡೋಗಿ ಅವಾಗ ಬಿ ಸಿ ಪಿ ಅಂತ ಬರೋದು ಅದೊಂದು ದೊಡ್ಡ ಬಾಕ್ಸು ಅದೊಳಕ್ಕೆ ಇನ್ನೊಂದು ಬಾಕ್ಸ್ ಬರೋದು ಅದು ಒಳಗಡೆ ಹಾಕಿದ್ರೆ ಟಿ ವಿ ಒಳಗೆ ಸಿನಿಮಾ ಬರೋದು ಸಿನಿಮಾನ ನೋಡೋದಕ್ಕೆ ಬೇಕಾದಷ್ಟು ಥಿಯೇಟ್ರ್ ಇತ್ತು ಆವಾಗ ನೂರು ಥಿಯೇಟ್ರ್ ಮೇಲೆ ಬೆಂಗಳೂರಲ್ಲಿತ್ತು ಆ ಸಿನಿಮಾ ಅಲ್ಲ ಯಾರು ನೋಡಕ್ ಆಗದೆ ಇರುವಂತ ಸಿನಿಮಾಗಳು ಅದೇನ್ ಬಿ ಎಫ್ ಎಫ್ ಅಂತಾರಲ್ಲ ಆವಾಗ ತುಂಬಾ ಅಪರೂಪ ಅದು ಅದಕ್ಕೆ ನೂರು ರೂಪಾಯಿ ಟಿಕೆಟ್ ಮಾಡಿ ಅದನ್ನ ಎಕ್ಸಿಬ್ಯೂಟ್ ಮಾಡೋರು ಅದಕ್ಕೆ ನೀವು ಬೇಕಾದ್ರೆ ಕನಕ್ಪುರದವರು ಯಾರಾದ್ರೂ ಹಳಬರಿದ್ರೆ ಅವರು ಕೇಳಿದ್ರೆ ಹೇಳ್ತಾರೆ ಅಂದ್ರೆ ಅವ್ರಿಗೆ ದುಡ್ಡು ಸಂಪಾದನೆ ಮಾಡೋದು ಮೊದಲಿಂದಾನು ಕರಗತ ಆಗಿ ಬಂದಿದೆ ಅಂತ ಹೇಳಕ್ಕೋಸ್ಕರ ಹೇಳಿದ್ದಿದ್ದೆ